ಅಮೇರಿಕಾದಲ್ಲಿ ಸಾಯಿ ಕೃಷ್ಣ ಮತ್ತು ಪೂರ್ಣಿಮಾ ಅವ್ರ ಮನೆಗೆ ನಾವು ಗೊಂಬೆ ನೋಡಕ್ ಬಂದಿದ್ದೀವಿ. ಇದರಲ್ಲಿ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ Ishwara second P U C ಓದ್ತಾ ಇದ್ದಾನೆ. ಇವನು ಎಷ್ಟು ಪೂಜೆ ಮಾಡ್ತಾನೆ ಅಂದರೆ ಮೇ ಬಿ ನಾವು ಅಷ್ಟೊಂದೆಲ್ಲ ಮಾಡಲ್ಲ ಅನ್ಸುತ್ತೆ. ತುಂಬ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ ನಿಮ್ಮ ಅಪ್ಪ ಅಮ್ಮ ನಿಮಗೆ. So really proud of you. ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀವಿ, ಪೂಜೆ ಪುರಸ್ಕಾರ ಎಷ್ಟು ಚೆನ್ನಾಗಿ ಮಾಡ್ತಾನೆ. ಇದೆಲ್ಲ ಅಲಂಕಾರ ಎಲ್ಲ ಇವನೇ ಮಾಡಿರೋದು. ಅದನ್ನೆಲ್ಲ ಎಕ್ಸ್ಪ್ಲೈನು ಮಾಡ್ತಾನೆ, ನಾವು ಕೇಳಿಸ್ಕೊಳ್ಳೋಣ. God bless you.
ನಮಸ್ಕಾರ, ನನ್ನ ಹೆಸರು ಈಶ್ವರ ಅಂತ. ನಾನು ಡಾಲಸಲ್ಲಿ ಇರ್ತೀನಿ. ಸೊ ನಮ್ಮ ಮನೆ ಗೊಂಬೆ ಹಬ್ಬದ ಆ, ವ್ಯವಸ್ಥೆ ಇದು ಈ ವರ್ಷ. ಆ, ಇದು ಈ ಕಡೆ ಮೂರು ಗಣಪತಿಗಳನ್ನ ಕೂರಿಸಿದ್ದೀವಿ. ಕಾಣಿಪಾಕ ಗಣಪತಿ ಆದಮೇಲೆ ಇನ್ನೆರಡು ಗಣಪತಿ ಸ್ವರೂಪಗಳನ್ನ. ಇಲ್ಲಿ ದಶಾವತಾರಗಳನ್ನ, ಮಧ್ಯದಲ್ಲಿ ವೆಂಕಟೇಶ್ವರ ಸ್ವಾಮಿ, ಶ್ರೀದೇವಿ, ಭೂದೇವಿ, ಲಕ್ಷ್ಮೀ ನರಸಿಂಹ, ಹಾಗೆ ಮುಖ್ಯವಾಗಿರೋ ನಾಲ್ಕು ವೈಷ್ಣವಾಚಾರ್ಯರು, ರಾಮಾನುಜಾಚಾರ್ಯರು, ವೇದಾಂತ ದೇಶಿಕಾಚಾರ್ಯರು, ನಮ್ಮಾಳ್ವಾರು, ಹಾಗೆ ಮಾಮನ ಮನ ಮುನಿಗಲ್ ಅಂತ ನಾಲ್ಕು ವೈಷ್ಣವಾಚಾರ್ಯರು ಅಂತ ಕೂರಿಸಿದ್ವಿ. ಮಧ್ಯದಲ್ಲಿ ಹರಿಹರ ಆ, ಸ್ವರೂಪವಾಗಿರೋ ಧರ್ಮಶಾಸ್ತ್ರನ, ಇಲ್ಲಾಂದ್ರೆ ಈಗ ಆಡು ಭಾಷೆಯಲ್ಲಿ ಬಂದಿರೋ ಅಯ್ಯಪ್ಪ ಸ್ವಾಮಿನ ಕೂರಿಸಿದ್ವಿ. ಹಾಗೆ ಅದರ ಪಕ್ಕದಲ್ಲಿ ಶಿವಪಾರ್ವತಿ ಮತ್ತು ಸೋಮಸ್ಕಂದಮೂರ್ತಿ, ಆ, ಉಮಾದೇವಿ, ಕಾಮಾಕ್ಷಿ, ಶಿವ, ಸುಬ್ರಹ್ಮಣ್ಯವಲ್ಲಿ ದೇವಸೇನ, ಚಂಡಿಕೇಶ್ವರ, ಮೂಷಿಕ ವಾಹನ ಮತ್ತು ಇನ್ನ ಮೂರ ಚ ಆ, ಇನ್ನ ಇನ್ನೊಂದು ಸ್ವರೂಪ ಚಂಡ ಸುಬ್ರಹ್ಮಣ್ಯೇಶ್ವರ ವಲ್ಲಿ ದೇವಸೇನ. ಈ ಕಡೆ ನಾವು ಆ, ಅಮ್ಮನವ್ರನ್ನ ಲಲಿತಾ ತ್ರಿಪುರ ಸುಂದರಿವಾಗಿ ಕೂರಿಸಿದ್ದೀವಿ. ಅವಳ ಮುಂದೆ ಜಗದ್ಗುರುಗಳನ್ನ, ಶೃಂಗೇರಿ ಜಗದ್ಗುರುಗಳನ್ನ ಕೂರಿಸಿದ್ದೀವಿ. ಚಂದ್ರ ಆ, ಸದಾಶಿವ ಆ, ಸದಾಭಿನವ ವಿದ್ಯಾತೀರ್ಥರು ಮತ್ತು ಚಂದ್ರಶೇಖರ ಭಾರತಿ ಸ್ವಾಮಿಗಳು ಮತ್ತು ಅಭಿನವ ವಿದ್ಯಾತೀರ್ಥರು ಮತ್ತು ಭಾರತೀ ತೀರ್ಥ ಸ್- ಮಹಾಸ್ವಾಮಿಗಳನ್ನ ಕೂರಿಸಿದ್ದೀವಿ. ಆ, ಈ ಕಡೆ ಶ್ರೀನಿವಾಸ ಕಲ್ಯಾಣ ಅನ್ನೋದು ಒಂದು ಸಂಘಟನೆ ಕೂರಿಸಿದ್ದೀವಿ. ಇಲ್ಲಿ ನಮ್ಮ ಪರಮಗುರುಗಳು ಜಗದ್ಗುರು ಶ್ರೀ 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 ಆದಿಶಂಕರ ಭಗವತ್ ಪಾದಾಚಾರ್ಯರನ್ನ ಕೂರಿಸಿದ್ವಿ. ಅಲ್ಲಿ ಮೂಕಾ ಮೂಲೆಯಿಂದ ಬಂದ ಮೂಕಾಂಬಿಕಾದೇವಿ ಮತ್ತು ಲಕ್ಷ್ಮಿ, ಗಣಪತಿ, ಗೌರಮ್ಮ, ಆ, ವೆಂಕಟೇಶ್ವರ, ಬಾಲಾ ತ್ರಿಪುರ ಸುಂದರಿ, ಆದಮೇಲೆ ಅಷ್ಟಲಕ್ಷ್ಮಿಯನ್ನ, ಆದಮೇಲೆ ಸುಬ್ರಹ್ಮಣ್ಯೇಶ್ವರನ ಆರು ಕ್ಷೇತ್ರಗಳನ್ನ, ಅದು ತಮಿಳಲ್ಲಿ ಆರು ಪಡೈ ವೀಡ ಅಂತ ಕರೀತಾರೆ, ಅವನ್ನ ಕೂರಿಸಿದ್ವಿ. ಆನಂತರ ದಶಾವತಾರಗಳನ್ನ ಮತ್ಸ್ಯ, ಕುರ್ಮ, ವರಾಹ, ನರಸಿಂಹ, ವಾಮನ, ಭೃಗುರಾಮ, ರಾಮ, ಬಲರಾಮ, ಕೃಷ್ಣ, ಕಲ್ಕಿ. ಆನಂತರ ಅಮ್ಮನವ್ರದ್ದು ನವರಾತ್ರಿ ಉತ್ಸವದಲ್ಲಿ ಪ್ರತ್ಯೇಕವಾಗಿ ಶಾರದಾ ಪರಮೇಶ್ವರಿಗೆ ಉಪ್ ಅಲಂಕರಣಕ್ಕೆ ಉಪಯೋಗಿಸೋ ವಾಹನಗಳನ್ನ ಕೂರಿಸಿದ್ದೀವಿ. ಯಾವುದು? ಗರುಡ ವಾಹನ ವೈಷ್ಣವಿ ಅಲಂಕಾರಕ್ಕೆ, ಹಾಗೆ ಗಜವಾಹನ ಐಂದ್ರಿಯ ಅಲಂಕಾರಕ್ಕೆ, ಹಂಸ ಅಲಂಕಾರ ಬ್ರಾಹ್ಮಿ ಅಲಂಕಾರಕ್ಕೆ, ಸಿಂಹ ಅಲಂಕಾರ ಸಿಂಹವಾಹನ ಆ, ಚಾಮುಂಡ ಅಲಂಕಾರಕ್ಕೆ, ವೃಷಭ ವಾಹನ ಆ, ಮಾಹೇಶ್ವರಿ ಅಲಂಕಾರಕ್ಕೆ, ಮಯೂರ ವಾಹನ ಕೌಮಾರಿ ಅಲಂಕಾರಕ್ಕೆ, ಈ ಥರ ಆರು ಥರ ವಾಹನ ಕೂರಿಸಿದ್ದೀವಿ. ಆದಮೇಲೆ ಇದು ಇದು ಒಂದಷ್ಟು ಗೊಂಬೆಗಳು, ರಾಜಾರಾಣಿ, ಇದು ಕಲಶ. ಆದಮೇಲೆ ಈ ಕಡೆ ಗೋಪಾಲಕೃಷ್ಣನ ಕೂರಿಸಿದ್ವಿ. ಹಾಗೆ ಇನ್ನೊಂದಷ್ಟು ಮೈಸೂರಲ್ಲಿ ಸಿಗೋ ಒಂಥರ ಗೊಂಬೆಗಳ್ನ, ಸ್ಯಾಂಡಲ್ವುಡ್ಡಿಂದ ಮಾಡಿರೋ ಗೊಂಬೆಗಳ್ನ ಕೂರಿಸಿದ್ದೀವಿ.